ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಲಿಷ್ಠವಾದಂತ ಒಂದು ವಶೀಕರಣದ ತಂತ್ರವನ್ನ ತಿಳಿಸ್ಕೊಡ್ತೇನೆ. ನೀವು ಯಾವುದೇ ಸ್ತ್ರೀಯನ್ನ, ಯಾವುದೇ ಪುರುಷನನ್ನ ನಿಮ್ಮ ಜೀವನದಲ್ಲಿ ಯಾರಾದ್ರೂ ಬಿಟ್ಟು ಹೋಗಿದ್ರೆ ಅವರು ಮತ್ತೆ ವಾಪಸ್ ಬರಬೇಕು, ನೀವು ಹೇಳ್ದಂಗೆ ಕೇಳಬೇಕು ಅಂದ್ರೆ ಈ ಒಂದು ತಂತ್ರವನ್ನ ಮಾಡಿ. ವೀಕ್ಷಕರೇ, ಎಕ್ಕದ ಎಲೆಯಿಂದ, ಎಕ್ಕದ ಎಲೆ ಮತ್ತು ಬೆಳ್ಳುಳ್ಳಿಯಿಂದ ಯಾವುದೇ ಸ್ತ್ರೀಯನ್ನ, ವೀಕ್ಷಕರೇ, ಯಾವುದೇ ಒಂದು ಸ್ತ್ರೀಯನ್ನ ಪುರುಷನನ್ನ ನೀವು ವಶೀಕರಣವನ್ನ ಮಾಡ್ಕೋಬೇಕು ಅಂತ ಇದ್ರೆ ಈ ಒಂದು ತಂತ್ರದಿಂದ ಬಹಳ ಸುಲಭವಾಗಿ ಕೆಲಸ ಆಗುತ್ತೆ. ಆದ್ರೆ ನಿಮಗೆ ಅವರ ಹೆಸರು, ಅವರ ಮೂಲ ನಾಮ ಗೊತ್ತಿರ್ಬೇಕು. ಕೇವಲ ಒಂದು ಹೆಸರು ಒಂದು ಗೊತ್ತಿದ್ರೆ ಸಾಕು ವೀಕ್ಷಕರೇ, ನೀವು ಯಾವುದೇ ಒಂದು ಸ್ತ್ರೀಯನ್ನ ವಶೀಕರಣ ಮಾಡ್ಕೋಬಹುದು. ಏನ್ ಮಾಡ್ಬೇಕು? ಆ ಬೆಳ್ಳುಳ್ಳಿಯ ಹೋಳು ಮೇಲೆ ವೀಕ್ಷಕರೇ, ಆ ಬೆಳ್ಳುಳ್ಳಿಯ ಒಂದು ಹೋಳು ಮೇಲೆ.